ಯಲ್ಪಾರಟ್ಟಿ ಗ್ರಾಮದಲ್ಲಿ ಶಕ್ತಿದೇವಿ ಶ್ರೀ ದುರ್ಗಾದೇವಿ ನೂತನ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಜಾತ್ರಾ ಮಹೋತ್ಸವ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ಮೂರ್ತಿ ಪ್ರತಿಷ್ಠಾಪನೆ ಅದ್ದೂರಿಯಿಂದ ಜರುಗಿದ ಭವ್ಯ ಮೂರ್ತಿ ಮೆರವಣಿಗೆ ನಡೆಯಿತು. ಗ್ರಾಮದ ಆರಾಧ್ಯ ದೈವ ಗ್ರಾಮ ದೇವತಾ ಶ್ರೀ ಅರಣಿ ಸಿದ್ದೇಶ್ವರ ದೇವಸ್ಥಾನದಿಂದ ನೂತನ ಶ್ರೀ ದುರ್ಗಾದೇವಿ ಮೂರ್ತಿ ಭವ್ಯ ಮೆರವಣಿಗೆ ಜರುಗಿತು. ಮೆರವಣಿಗೆ ಉದ್ದಕ್ಕೂ ನೂರಾರು ಮುತ್ತೈದೆಯರು ಕುಂಭ ಆರತಿ ಹಿಡಿದು ಮಕ್ಕಳು ಭಾಗಿಯಾಗಿದ್ದರು. ಶ್ರೀ ಅರಣಿ ಸಿದ್ದೇಶ್ವರ ದೇವಸ್ಥಾನದಿಂದ ಹೊರಟ ನೂತನ ಶ್ರೀ ದುರ್ಗಾದೇವಿಯ ಮೂರ್ತಿ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶುಭಕರ ವಾದ್ಯಗಳೊಂದಿಗೆ ಕುಂಭ ಹೊತ್ತ ಮುತ್ತೈದೆಯರು, ಆರತಿ ಹಿಡಿದ ಮಕ್ಕಳು ಸಮೇತ ಜಯಘೋಷದೊಂದಿಗೆ ಗ್ರಾಮದ ಪ್ರತಿಷ್ಠಾಪನೆ ಮಾಡಲಿರುವ ದೇವಸ್ಥಾನ ತಲುಪಿತು. ನುರಿತ ಪುರೋಹಿತರಿಂದ ಶಾಸ್ತ್ರೋಕ್ತವಾಗಿ ವಿಘ್ನ ವಿನಾಶಕ ಶ್ರೀ ಗಣೇಶ ಪೂಜೆಯ ಜೊತೆಗೆ ತ್ರಿಲೋಕದ ಒಡೆಯರಾದ ಶ್ರೀ ಶಂಕರ ಪಾರ್ವತಿ ಪೂಜೆಗೈದು ಹೋಮ ಹವನಗಳಿಂದ ಮೂರ್ತಿ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮವನ್ನು ಜ್ಞಾನದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಶ್ರೀ ರೇವಣಸಿದ್ದೇಶ್ವರ ಮಹಾರಾಜರು, ಶ್ರೀ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿಗಳು, ಶ್ರೀ ಬಸಯ್ಯ ಸ್ವಾಮಿಗಳು ಕಾರ್ಯಕ್ರಮಕ್ಕೆ ತನುಮನದಿಂದ ಸಹಾಯ ಸಹಕಾರ ಮಾಡಿದ ದಾನಿಗಳಿಗೆ ಪೂಜ್ಯರಿಂದ ಸತ್ಕಾರ ನೆರವೇರಿತು. ಈ ಸಮಯದಲ್ಲಿ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಶ್ರೀ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮತ್ತು ಇಂಚಿಗೇರಿ ಮಠದ ಶ್ರೀ ರೇವಣಸಿದ್ದೇಶ್ವರ ಮಹಾರಾಜರು ಭಕ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಶ್ರೀ ದುರ್ಗಾದೇವಿ ಭಕ್ತರು ಉಪಸ್ಥಿತರಿದ್ದರು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ Subscribe ಮಾಡಿ.
ಬೇಕು. ದುರ್ಗಾ ಮಾತೆ ಅಂತಂದ್ರ ದುರ್ಗತಿ ನಾಶಿನಿ, ಅಂದ್ರ ದುಷ್ಟ ಗುಣಗಳನ್ನ ನಾಶ ಮಾಡುವಂತವಳು, ದುಷ್ಟ ಶಕ್ತಿಯನ್ನ ನಾಶ ಮಾಡುವಂತವಳು, ಶಿಷ್ಟ ಸದ್ಗುಣಗಳನ್ನ ನಮ್ಮೊಳಗ ತುಂಬಿ ತಾಯಿಯಂತೆ ಮಾತೆಯಂತೆ ಮಮತೆಯಿಂದ ನಮ್ಮೆಲ್ಲರನ್ನ ಸಾಕಿ ಸಲಹುವಂತ ತಾಯಿ ಯಾರು ಅಂದ್ರೆ ಆ ದುರ್ಗಾ ಮಾತೆ, ಜಗನ್ಮಾತೆ. ಆ ತಾಯಿಯನ್ನ ಹೊರತುಪಡಿಸಿದ್ರೆ ನಮಗೆ ಜೀವನವೇ ಇಲ್ಲ. ಆದ್ರೆ ಆ ತಾಯಿಯ ಕೃಪಾಶೀರ್ವಾದಕ್ಕಾಗಿ ಒಂದಿಷ್ಟು ನಾವು ಏನು ಮಾಡಬೇಕು ಅಂತಂದ್ರೆ ಶುಚಿರ್ಭೂತರಾಗಿರಬೇಕು. ನಮ್ಮ ಮನಸ್ಸು, ಬುದ್ಧಿ, ಭಾವನೆಗಳನ್ನ ಏನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಒಂದು ದೇವಸ್ಥಾನವನ್ನ ನಾವು ಕಟ್ಟುತ್ತೇವೆ. ಆ ದೇವಸ್ಥಾನದೊಳಗ ಒಂದು ಶಿಲಾಮೂರ್ತಿಯನ್ನು ತೆಗೆದುಕೊಂಡು ಬಂದು ಇಟ್ಟಾಗ ಅದು ಶಿಲೆಯಾಗಿರೋದಿಲ್ಲ, ಅದು ಸಾಕ್ಷಾತ್ ದೈವ ಕಳೆಯನ್ನ ಹೊಂದುತ್ತದೆ. ಕಾರಣ ಏನು ಅಂತಂದ್ರೆ ಒಬ್ಬ ಮಹಾದಿವ್ಯಜ್ಞಾನಿ, ಒಬ್ಬ ಮಹಾತ್ಮ, ಒಬ್ಬ
ಮಹಾತ್ಮರನ್ನ, ಸಂತರನ್ನ ಕರೆಸಿ ಆ ಮೂರ್ತಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಪೂಜಾ ಅಂದ್ರೆ ಈ ಒಂದಾಧನೆ ಇಲ್ಲಿಂದ ಪ್ರಾರಂಭ. ದೇವಸ್ಥಾನಗಳನ್ನ ಕಟ್ಟುವುದಾಗಲಿ, ದೇವ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದಾಗಲಿ, ಇವೆಲ್ಲ ಎದ್ರ ಸಲುವಾಗಿಪ್ಪ ಅಂತಂದ್ರೆ ನಾವು ಸಂಸ್ಕಾರದಿಂದ ಬದುಕುವ ಸಲುವಾಗಿ. ನಾವು ಬರ್ತೀವತ್ತಂದ್ರೆ, ಪರಿಶುದ್ಧತೆಯಿಂದ ಬದುಕಿದವಪ್ಪ ಅಂತಂದ್ರೆ ಆ ದೇವಿ ನಮಗೆ ಸಾಕಷ್ಟು ಪ್ರಪಂಚದೊಳಗೂ ಸುಖಿಯಾಗಿ ನಮ್ಮನ್ನು ಇಡ್ತಾಳ. ನಮ್ಮನ್ನು ಕೊನೆಗೆ ಈ ಮನುಷ್ಯ ಜನ್ಮದ ಶ್ರೇಷ್ಠತೆ, ಮಾನವ, ಮಹಾಮಾನವ, ದೇವ ಮಾನವ, ನಮ್ಮನ್ನು ಜೀವನ್ಮುಕ್ತಿಯ ಕಡೆಗೆ ಕರ್ಕೊಂಡು ಹೋಗ್ತಾಳ. ಬಹಳ ಅವಶ್ಯಕತೆ ಐತಿ. ಮನುಷ್ಯ ಹುಟ್ಟುತ್ತಾನ, ಜೀವಿಸ್ತಾನ, ಸಂಸಾರದೊಳಗೆ, ಸಂಸಾರದ ಒಂದು ಜಂಜಾಟದೊಳಗೆ ಬದುಕ್ತಾನ, ಕೊನೆಗೆ ಮುಪ್ಪು ಮತ್ತು ಸಾವು. ಇಷ್ಟು ಸಲಾಗಿ ಮನುಷ್ಯ ಬಂದಿಲ್ಲ. ಮನುಷ್ಯನಿಗೆ ಈ ಒಂದು ಅಧ್ಯಾತ್ಮದ ಸಂಸ್ಕಾರ ಬಹಳ ಅವಶ್ಯಕತೆ. ನಾವೆಲ್ಲ.